Hi hello welcome to my channel. ನಾನಿವತ್ತು ಹಿರೂರು ಬಸವೇಶ್ವರ ದೇವಸ್ಥಾನ, ಇದು ಹಾನಗಲ್ ತಾಲೂಕು ಶಿರಗೋಡು ಈ ಕಡೆ ಗ್ರಾಮದ ಪಕ್ಕ ಪಕ್ಕ ಸುಮಾರು ನಮ್ಮೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಇದು ಹಿರೂರು ಬಸವೇಶ್ವರ ದೇವಸ್ಥಾನ. ಇವತ್ತು ನಮ್ಮ ಮಾವನ ತಮ್ಮ ಇನ್ನೊಬ್ಬ ಮಾವನ ಮನೆಯಲ್ಲಿ ಅವತ್ತು ದೇವರ ಸೇವೆ, ಅಭಿಷೇಕ, ಪೂಜೆ, ಪ್ರಸಾದ ಎಲ್ಲ ಸೇವೆ ಅವ್ರದ್ದೇ ಆಗಿತ್ತು. ಹಾಗಾಗಿ ನಾವು ಅಲ್ಲಿ ದೇವರ ಅಭಿಷೇಕ ಮತ್ತು ಪೂಜೆಗಾಗಿ ಹೋಗಿದ್ವಿ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್. ಜಗಲಿ ಮೇಲೆ ಈ ಥರ ಆ ಬಸವಣ್ಣನ ಫೋಟೋ ಹಾಗೆ ಎಲ್ಲ ತೀರ್ಥವನ್ನೆಲ್ಲ ಮಾರಕ್ಕೆ ಇಟ್ಕೊಂಡಿದ್ರು. ನೋಡಿ, ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿ ತುಂಬ ಜನ. ಇದು ಹೀಗೆ ದೇವ ಅಲ್ಲಿ ದೇವಸ್ಥಾನದ ದೇವರ ಎದುರಿಗೆ ತುಂಬ ಜನ ಇರೋದ್ರಿಂದ ನಾನು ಈ ಕಡೆ ಹಾಗೆ ವಿಡಿಯೋ ಮಾಡಿದೆ. ದೇವಸ್ಥಾನದ ಸುತ್ತಲೂ ಆ ಥರ ಜಗಲಿಯನ್ನು ಮಾಡಿದ್ದಾರೆ. ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ತುಂಬ ರಶ್ ಆಗಿತ್ತು ದೇವಸ್ಥಾನ. ನೋಡಿ, ಯಾರ್ಯಾರು ಯಾವ್ಯಾವ ಥರ ಹರಕೆ ಹೊತ್ಕೊಂಡು, ನಮ್ಮ ಮಾವ ಮಾವನವರ ಮನೆಯಲ್ಲಿ ದೇ ಬೆಳ್ಳಿ ಗೆಜ್ಜೆಗಳನ್ನು ಅರ್ಪಣೆ, ಹಾಗೆ ಹೊಸ ಜೂಲ ಜೂಲ ವಸ್ತ್ರವನ್ನು ಸಹ ದೇವರಿಗೆ ಅರ್ಪಣೆ ಮಾಡಿ ಹರಕೆಯನ್ನು ಸಲ್ಲಿಸಿದರು. ನಾವು ಅದಕ್ಕೆ ದೇವರಿಗೆ ಜೂಲ ಹಾಗೆ ಬೆಳ್ಳಿ ಗೆಜ್ಜೆಗಳನ್ನು ಸಹ ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಡ್ರು. ನಾವು ಹಾಗೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ದೇವರಿಗೆ ನೋಡಿ, ದೇವರು ಬಸವಣ್ಣ ತುಂಬ ದೊಡ್ಡದಾಗಿದೆ. ನಮ್ಮ ಏರಿಯಾದಲ್ಲಿ ನಾನು ನೋಡಿರೋ ಪ್ರಕಾರ ಇನ್ನೊಂದು ಬನವಾಸಿಯಲ್ಲಿ ಒಂದು ಬಸವಣ್ಣ ಇದೆ, ಇದಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ. ಇದು ನೆಕ್ಸ್ಟ್ ಇದೆ ದೊಡ್ಡ ಬಸವಣ್ಣ ಅಂತ ಅನಿಸುತ್ತೆ ನನ್ನ ಪ್ರಕಾರ. ತುಂಬ ದೊಡ್ಡದಾಗಿದೆ ನೋಡಿ. ದಾರದಲ್ಲೆಲ್ಲ ಭಕ್ತರು ಗೆಜ್ಜೆ ಈ ಕಡೆ ನೋಡ್ಬೋದು ನೀವು. ಕಲರ್ ಕಲರ್ ವಸ್ತ್ರ ಹೊಸ ಬಟ್ಟೆಗಳಿಂದ ಜೂಲವನ್ನು ಸಹ ಹೊಲ್ಸ್ಕೊಂಡು ಬಂದು ಕೊಡ್ತಾರೆ ದೇವರಿಗೆ, ಬಸವಣ್ಣನಿಗೆ. ಅದೇ ಪ್ರಕಾರ ನಮ್ಮ ಮಾವನ ಮನೆಯಲ್ಲೂ ಸಹ ಜೂಲ ಹಾಗೆ ಗೆಜ್ಜೆಗಳನ್ನು ಅರ್ಪಣೆ ಮಾಡಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ ನಾವು. ಈ ಕಡೆ ಅದರ ಎದುರುಗಡೆನೆ ಒಂದು ಹಳೆ ಈಶ್ವರ ಮೂರ್ತಿ ಇದೆ. ಅದು ಎದುರುಗಡೆ ಇರೋದು ದೇವಸ್ಥಾನ ಸ್ವಲ್ಪ ಹಳೆಯದು. ಅದು ಕಲ್ಲಿನ ಕಲ್ಲಿನ ದೇವಸ್ಥಾನ. ಆದರೆ ಅದಕ್ಕೆ ಕಲ್ಲಿನ ಕಂಬಕ್ಕೆಲ್ಲ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಕಲ್ಲಿನ ದೇವಸ್ಥಾನ ಅಂತಾನೆ ಕಾಣಿಸೋದಿಲ್ಲ. ನೋಡಿ, ಆ ದೇವಸ್ಥಾನದಲ್ಲೂ ಸಹ ಆ ಕಡೆ ಈ ಕಡೆ ಶಿಲಾಮೂರ್ತಿಗಳಿವೆ. ಹಾಗೆ ಒಳಗಡೆ ಒಂದು ಈಶ್ವರ ಲಿಂಗ, ಆ ಈಶ್ವರ ಲಿಂಗನ ಕೆಳಗೆ ಒಂದು ಸಣ್ಣ ಬಸವಣ್ಣ ಉದ್ಭವ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದು ದಿನದಿಂದ ದಿನಕ್ಕೆ ಸ್ವಲ್ಪ ದೊಡ್ಡದಾಗಿ ಹೋಗ್ತಾ ಹೋಗ್ತಾ ಇದೆ. ನೋಡಿ, ಇಲ್ಲಿ ಕಾಣಿಸ್ಬೋದು ನಿಮಗೆ. ಅಲ್ಲಿ ವಿಡಿಯೋ ಮಾಡಬಾರ್ದು, ಹೋಗಬಾರ್ದು ಅಂತ ಇದ್ರು, ಅದಕ್ಕಾಗಿ ದೂರದಿಂದನೇ ಮಾಡಿದೆ. ಅಷ್ಟು ಕರೆಕ್ಟಾಗಿ ಬಂದಿಲ್ಲ ಈಶ್ವರ. ನೋಡಿ, ದೂರದಿಂದ ಮಾಡಿದ್ರಿಂದ ಸ್ವಲ್ಪ ಬ್ಲರ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಬಸವಣ್ಣ, ಇದು ನೆಲದಿಂದಾನೇ ಹಾಗೆ ತನ್ನಿಂದ ತಾನೇ ಉದ್ಭವ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈಶ್ವರನ ಈ ಕಡೆ ನಾಲೆಯಿಂದ ನೀರು ಬೀಳುತ್ತದಲ್ಲ, ಆ ನೀರಿನ ಕೆ ಬೀಳೋ ಜಾಗದಲ್ಲಿ ಬಸವಣ್ಣ ಉದ್ಭವ ಆಗಿದೆ.
ಹಾಗೆ ಇಲ್ಲೊಬ್ಬರು ದೇವಸ್ಥಾನದ ದ್ವಾರ ಬಾಗಿಲ ಪಕ್ಕದಲ್ಲಿ ಒಬ್ಬರು ಅಜ್ಜ ಕೂತಿದ್ರು, ಎರಡು ಮೂರು ಪಾತ್ರೆಗಳನ್ನು ಇಟ್ಕೊಂಡು. ಯಾಕೆ ಅಂತ ನೋಡ್ತಾ ಇದ್ದೆ ನಾನು. ಏನಾದ್ರು ಆಗಲಿ ಅಂತ ಹತ್ತಿರ ಹೋಗಿ ಅವರನ್ನು ವಿಚಾರಿಸಿದಾಗ ಹೇಳಿದರು, ಅವರು ಒಂಥರ ಇದು ಒಂಥರ ಹರಕೆನ ಹೊತ್ಕೊಂಡು ಕೆಲಸ ಮಾಡ್ತಾ ಇದ್ದಾರಂತೆ. ದೇವಸ್ಥಾನಕ್ಕೆ ಊರಿನ ಭಕ್ತರು ಯಾರ್ಯಾರು ಎಡೆಯನ್ನು ಮಾಡ್ಕೊಂಡು ಬರ್ತಾರೋ ಆ ಎಡೆ ಮಾ ದೇವರಿಗೆ ಎಡೆ ನೈವೇದ್ಯ ತೋರಿಸಿದ ನಂತರ ಆ ಎಡೆಯನ್ನೆಲ್ಲ ಇವರು ಸಪ್ರೇಟಾಗಿ ಮಾಡಿಕೊಂಡು ಅವತ್ತಿನ ಪ್ರಸಾದ ನಡೀತಾ ಇರುತ್ತಲ್ಲ, ಆ ಪ್ರಸಾದಕ್ಕೆ ಹೋಗಿ ಈ ಎಡೆಯ ನೈವೇದ್ಯವನ್ನೆಲ್ಲ ಸೇರಿಸ್ತಾರಂತೆ. ಸುಮಾರು ವರ್ಷಗಳಿಂದ ಇವರು ಸರ್ಕಾರಿ ನೌಕರಿಯಲ್ಲಿದ್ದವರು ರಿಟೈರ್ಡ್ ಆದಮೇಲೆ ಈ ಥರ ಎಡೆಗಳೆಲ್ಲ ವೇಸ್ಟ್ ಆಗ್ತಾ ಇರೋದನ್ನು ನೋಡಿ, ಈಗ ಆವಾಗೆಲ್ಲ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ದೇವಸ್ಥಾನ ಚೆನ್ನಾಗಿ ಅಭಿವೃದ್ಧಿ ಆಗದೇ ಇದ್ದಾಗ ದೇವ ಭಕ್ತಿಗೆ ಭಕ್ತಾದಿಗಳೆಲ್ಲ ಎಡೆಯನ್ನೆಲ್ಲ ಎಲ್ಲಿ ಬೇಕಂದ್ರಲ್ಲಿ ಇಡೋ ಇಟ್ಟು ಮಾಡಿ ಹೋಗ್ತಾ ಹೋಗ್ತಾ ಇರೋದ್ರಿಂದ ನಾಯಿಗಳು ಅದು
ಇರ್ಲಿ ತಗೊಳ್ರಿ, ಇರ್ಲಿ. ಎಡಗೈ ಹಾಕೊಡು, ಎಡಗೈ ಇರ್ಲಿ ತಗೊಳ್ರಿ, ಸಾಕು.
ಎಡಿ ಮಾಡ್ತಾರೆ.
ಇದು ದೇವಸ್ಥಾನಗಳಲ್ಲಿ ಇರುವೆ ನುಗ್ಗಿಸೋದು ಹೀಗೆಲ್ಲ ನಾನಾ ಥರ ಸಮಸ್ಯೆಗಳಾಗ್ತಾ ಇತ್ತು ಅಂತ ಅದನ್ನೆಲ್ಲ ನೋಡಿ ಇವರು ಈ ಥರ ಎಡೆಯನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಅನ್ನ ಪ್ರಸಾದದಲ್ಲಿ ಸೇರಿಸ್ಬಿಟ್ರೆ ಎಲ್ಲರಿಗೂ ಪ್ರಸಾದನೂ ಮುಟ್ಟಿದ ಹಾಗಿರುತ್ತೆ,
ಅನಾದಿ ಕಾಲದಿಂದ ಬಂದಿದ್ದು. ನಡುವೆ ಈಗ ಒಂದು ಹತ್ತು ವರ್ಷದಿಂದ ಇದನ್ನ ಬಿಟ್ಟಿದ್ವಿ. ಈಗ ನಮಗೂ ವಯಸ್ಸಾತು, ರಿಟೈರ್ಡ್ ಆದ್ವಿ. ಬಿಟ್ಟು ಏನು ಮಾಡೋದು? ಮಕ್ಕಳು ಮೂರು ಮಂದಿ ಹೆಣ್ಮಕ್ಳು ನಾ ಈ ಕೆಲಸ ಮಾಡ್ತೇನೆ ಅಂತ ಇದ್ದೀನಿ.
ಅಮ್ಮ ಮಸಿಗೆ ಮಾಡ್ತೀರಾ?
ದೇವಸ್ಥಾನದಲ್ಲಿ ಕ್ಲೀನು ಇರುತ್ತೆ.
ಹೌದು.
ಹಾಗೆ ಪ್ರಸಾದ ಭಕ್ತರಿಗೆ
ನಿಮ್ಮ ಹೆಸರೇನ?
ಅಶೋಕ.
ಹೌದ್ರಿ.
ಪ್ರಸಾದ ಎಲ್ರಿಗೂ ಮುಟ್ತು ಅನ್ನೋ ಸಮಾಧಾನನೂ ಇರುತ್ತೆ.
ರಿಟೈರ್ಡ್ ಸೆಕ್ರೆಟರಿ ಇದ್ದೆ ಮೂವತ್ತಾರು ವರ್ಷ.
ಈ ಥರ ಮಾಡೋಣ ಅಂತ ಅವರೇ ನಿರ್ಧಾರ ಮಾಡಿಕೊಂಡು ಅವರೇ ಪ್ರತಿ ಅಮಾವಾಸ್ಯೆಗೂ ಬಂದು ಎಲ್ಲ ಭಕ್ತರ ಎಡೆಗಳನ್ನು ನೈವೇದ್ಯ ತೋರಿಸಿದ ನಂತರ ಇವ್ರ ಹತ್ರ ತಂದು ಕೊಡ್ತಾರೆ.
ರಿಟೈರ್ಡ್ ಆತು. ಈಗ ಮಗ ಅಲ್ಲಿಗೆ ಬಂದಾನ, ಅವ್ನು ತಗೊಂಡ. ನಾನು ಮಗ ಒಬ್ಬ ಟ್ರ್ಯಾಕ್ಟರ್ ಮಾಡ್ಯಾನ.
ಇವರು ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿಕೊಂಡು ಪ್ರಸಾದಕ್ಕೆ ಹೋಗಿ ಸೇರಿಸ್ತಾರಂತೆ.
ಈ ಕೆಲಸ ನಾ ಮಾಡಂಗಿಲ್ಲ. ಮಾಸಿ ದಿವಸ ವರ್ಷ.
ಇವ್ರ ಇವು ಆ ಅಜ್ಜನ ಹೆಸರು ಅಶೋಕ ಅಂತ ಹೇಳಿದರು. ಅವ್ರ ಹೆಸರು ಅಶೋಕ ಅಂತೆ.
ಹಾ.
ಮಕ್ಕಳು ಒಬ್ಬರು ನೌಕರಿಯಲ್ಲಿದ್ದಾರಂತೆ. ಆದರೂ ಸಹ ಇವರು ಇದು ಒಂಥರ ದೇವರಿಗೆ ಸೇವೆ ಸಲ್ಲಿಸಿದ ಹಾಗೆ ಅಂತ ಕೆಲಸ ಮಾಡಿ ನೋಡಿ. ನನಗೂ ಸಹ ಕರಿಗಡುಬನ್ನು ಪ್ರಸಾದವಾಗಿ ಕೊಟ್ಟರು ಅವರ ಅಜ್ಜ, ನಿಮ್ಮ ಮಕ್ಳಿಗೆ ಕೊಡಿ ಅಂತ. ನಾನು ಆ ಪ್ರಸಾದವನ್ನು ಇಸ್ಕೊಂಡು ಆ ಅಜ್ಜನನ್ನು ಮಾತಾಡಿಸ್ಕೊಂಡು ಬರೋ ಹೊತ್ತಿಗೆ ಈ ಕಡೆ ನಮ್ಮ ಅತ್ತೆಯಂದಿರೆಲ್ಲ ತುಪ್ಪದ ದೀಪ ಆರತಿಯನ್ನೆಲ್ಲ ಹಚ್ಕೊಂಡು ದೇವರಿಗೆ ಆರತಿ ಮಾಡಲಿಕ್ಕೆ ರೆಡಿ ಆಗ್ತಾಯಿದ್ರು, ಅತ್ತೆ ಹಾಗೂ ಅವ್ರ ಸೊಸೆ. ತುಂಬ ದೇವರು ಅಂದರೆ ತುಂಬ ಭಕ್ತಿ ಇವರಿಗೆ. ಹಾಗಾಗಿ ಎಲ್ಲೇ ದೇವಸ್ಥಾನಕ್ಕೆ ಹೋಗಲು ಸಹ ಪ್ರಸಾದ ತುಪ್ಪದ ದೀಪಗಳಿಂದ ಹಿಡಿದು ತೆಗೆದುಕೊಂಡು ಹೋಗೋದೇ ಸಹಿ ಅವರು. ನಾವಾದರೆ ಹಣ್ಣು ಕಾಯಿ ಒಂದು ಕರ್ಪೂರ ಊದುಬತ್ತಿ ತಗೊಂಡು ಹೋಗ್ಬಿಡ್ತೀವಿ, ಅವ್ರು ಹಾಗಲ್ಲ. ಒಂದು ಅಕ್ಷತೆಯಿಂದ ಹಿಡಿದು ತುಪ್ಪದ ದೀಪದಿಂದ ಹಿಡಿದು ಎಣ್ಣೆ ಬತ್ತಿಯಿಂದ ಹಿಡಿದು ನೈವೇದ್ಯದಿಂದ ಹಿಡಿದು ಮನೆಯಲ್ಲಿ ನಾವು ದೇವರಿಗೆ ಯಾವ ಥರ ಮಾಡ್ತೀವೋ ಅದೇ ಥರ ಅವರು ಪ್ರತಿಯೊಂದು ಪದ್ಧತಿ ಪ್ರಕಾರನೇ ಸಹಿ ಪೂಜೆ ಮಾಡೋದು.
ನೋಡಿ, ಎಲ್ಲ ದೇವರುಗಳಿಗೂ ಆರತಿಯನ್ನು ಮಾಡಿಕೊಂಡ್ವಿ ನಾವು. ಆ ಈಶ್ವರನ ದೇವಸ್ಥಾನದ ಒಳಗಡೆ ಒಳಗೆ ಗರ್ಭಗುಡಿಗೆ ಯಾರಿಗೂ ಹೋಗ್ಬಾರ್ದಂತ ಇಲ್ಲ, ದೂರದಿಂದನೇ ಆರತಿ ಎಲ್ಲ ಮಾಡಲಿಕ್ಕೆ ಹೇಳಿದರು. ನಾವು ಹಾಗಾಗಿ ದೇವರಿಗೆಲ್ಲ ದೂರದಿಂದನೇ ಆರತಿ ಎಲ್ಲ ಮಾಡಿದ್ವಿ. ಈಶ್ವರ ಹಾಗೂ ಬಸವಣ್ಣನ ದೇವಸ್ಥಾನಗಳೆರಡು ಎದುರು ಬದುರಾಗಿದ್ದಾವೆ. ಮಧ್ಯೆ ಜಗುಲಿ ಮತ್ತು ಹಾ ಇದು ಪ್ರಾಂಗಣ, ದೇವಸ್ಥಾನದ ಪ್ರಾಂಗಣ ಮತ್ತು ಎರಡು ಗರ್ಭಗುಡಿಗಳಿಗೂ ಒಂದೇ ಮಧ್ಯ ಪ್ರಾಂಗಣ ಇದೆ. ಆ ಕಡೆ ಈ ಕಡೆ ಒಂದು ಗರ್ಭಗುಡಿಗಳು ಎದುರು ಬದುರಾಗಿ ಈಶ್ವರ ಬಸವಣ್ಣನಿಗೆ ಎದುರು ಬದುರಾಗಿದೆ. ನೋಡಿ, ಎಲ್ಲ ಫ್ಯಾಮಿಲಿಯವರು ಈಗ ಮಹಾಮಂಗಳಾರತಿಯನ್ನು ಮಾಡ್ತಾ ಇದ್ರು. ಎಲ್ಲರೂ ನಿಂತ್ಕೊಂಡು ಆಶೀರ್ವಾದ ಪಡಿತಾ ಇದ್ದಾರೆ, ಹೂವು ತೀರ್ಥ ಎಲ್ಲವನ್ನು. ನೋಡಿ, ನಾನು ಈ ಕಡೆ ದೂರದಿಂದ ಈಶ್ವರನ ಜೂಮ್ ಮಾಡಿ ಫೋಟೋ ಹೊಡೆದಿರೋದ್ರಿಂದ ಅಷ್ಟು ಕರೆಕ್ಟಾಗಿ ಬಂದಿಲ್ಲ. ಒಳಗಡೆಗೆ ಗರ್ಭಗುಡಿಗೆ ಹೋಗೋದಕ್ಕೆ ಅವಕಾಶ ಇರಲಿಲ್ಲ. ನೋಡಿ, ಇದು ಈಶ್ವರ, ಹಳೆ ಕಾಲದ ಈಶ್ವರ. ಅದರ ಪಕ್ಕದಲ್ಲಿ ಒಂದು ಸಣ್ಣ ಬಸವಣ್ಣ. ಅದೇ ಬಸವಣ್ಣ ದಿನದಿಂದ ದಿನಕ್ಕೆ ಬೆಳೀತಾ ಇದೆ, ಉದ್ಭವ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಎಲ್ಲ ನೋಡಿ, ಅನ್ನ ಪ್ರಸಾದ ಸೇವೆಗೆ ಈಗ ಎಲ್ಲ ಪೂಜೆ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಈ ಕಡೆ ಪ್ರಸಾದ ತಗೊಳಕ್ಕೆ ಅಂತ ಬಂದ್ವಿ. ನೋಡಿ, ಹೊರಗಡೆ ಎಲ್ಲ ಆಗಲೇ ಎಲ್ಲರೂ ಪ್ರಸಾದ ತಗೊಳ್ತಾ ಇದ್ದಾರೆ. ಪ್ರಸಾದ ಸೇವೆ ಮಾಡಲಿಕ್ಕೆ ಅಂತ ದೊಡ್ಡದಾದ ಒಂದು ಹಾಲನ್ನೇ ಮಾಡಿದ್ದಾರೆ. ಅಡುಗೆ ಮಾಡಲಿಕ್ಕೆ, ಊಟ ಮಾಡಲಿಕ್ಕೆ, ಹಾಗೆ ಏನಾದರೂ ಸಣ್ಣ ಪುಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆದರೆ ಇಲ್ಲ ದೇವಸ್ಥಾನದ ವತಿಯಿಂದ ಮಾಡಲಿಕ್ಕೆ ಅಂತ ಒಂದು ದೊಡ್ಡ ಸಮುದಾಯ ಭವನವನ್ನು ಸಹ ಕಟ್ಟಿಸಿದ್ದಾರೆ. ಪಕ್ಕ ತುಂಬ ಎಲ್ಲ ಥರದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿದೆ. ಹಾಗೆ ನೀಟು ಕ್ಲೀನು ಶಿಸ್ತು ಸಹ ಇದೆ. ಎಲ್ಲೂ ಗಲೀಜು ಏನೂ ಇಲ್ಲ, ತುಂಬ ಚೆನ್ನಾಗಿದೆ. ಹಾಗೆ ದೇವಸ್ಥಾನದ ಸುತ್ತಲೂ ಸಹ ಅಡಿಕೆ ತೋಟವನ್ನು ಮಾಡಿದ್ದಾರೆ. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ವಾತಾವರಣ, ತಂಪಾಗಿದೆ ವಾತಾವರಣ. ದೇವಸ್ಥಾನದ ಸುತ್ತಲೂ ಸಹ ಹಸಿರು ಎಲ್ಲ ತೋಟವನ್ನು ಮಾಡಿಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೋಡಿ, ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಎಲ್ಲರೂ ಪ್ರತಿ ಅಮಾವಾಸ್ಯೆಗೂ ಸುಮಾರು ಒಂದು ಸಾವಿರ ಜನ ಊಟ ಮಾಡ್ತಾರೆ ಅಂತ ಹೇಳ್ತಾರೆ. ಊರು ಸಹ ಸುಮಾರು ದೊಡ್ಡದಾಗಿದೆ ಇದು. ಸುಮಾರು ಸಾವಿರ ಸಾವಿರದ ಇನ್ನೂರು ಜನ. ಈ ಸಾರಿ ಅಂತೂ ಮುಂದಿನ ವಾರ ಜಾತ್ರೆ ಇರೋದ್ರಿಂದ ಈ ವಾರ ತುಂಬ ಜನ ಇದ್ದರು.
ನೋಡಿ, ಇದು ಬಸವಣ್ಣನ ದೇವಸ್ಥಾನ. ನಾವು ಪ್ರಸಾದವನ್ನು ಮುಗಿಸ್ಕೊಂಡು ಬರುವಾಗ ಹೀಗೆ ದೇವಸ್ಥಾನದ ಸುತ್ತಲೂ ಹೋಗ್ತಾ ಇದ್ವಿ. ಹಾಗೆ ಈ ವಿಡಿಯೋ ಮಾಡಿದೆ ನೋಡಿ. ದೇವಸ್ಥಾನದ ಸುತ್ತಲೂ ಸಹ ಹೀಗೆ ಸುತ್ತು ಹಾಕ್ಲಿಕ್ಕೆ ಇಡೀ ದೇವಸ್ಥಾನವನ್ನೇ ಸಹ ಪ್ರದಕ್ಷಿಣೆ ಹಾಕ್ಬೋದು. ಹೀಗೆ ಇಡೀ ದೇವಸ್ಥಾನದ ಸುತ್ತಲೂ ಈ ಥರ ಜಗಲಿ ಕಟ್ಟೆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಾಗಿದೆ ದೇವಸ್ಥಾನ. ಆದರೆ ಇಲ್ಲಿ ದ ಗರ್ಭಗುಡಿಯನ್ನು ಪ್ರದಕ್ಷಿಣೆ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಹೀಗೆ ದೇವಸ್ಥಾನದ ಸುತ್ತಲೂ ಈ ಥರ ಕಟ್ಟೆಯನ್ನು ಕಟ್ಟಿದ್ದಾರೆ. ದೇವಸ್ಥಾನವನ್ನು ಸುತ್ತಲೂ ಪ್ರದಕ್ಷಿಣೆ ಹಾಕ್ಬೋದು ನಾವು. ನೋಡಿ, ಎಲ್ಲರೂ ಬಂದು ಊಟ ಆದಮೇಲೆ ಎಲ್ಲರೂ ಬಂದು ಇಲ್ಲೇ ಸ್ವಲ್ಪ ಕಟ್ಟೆ ಮೇಲೆ ತುಂಬ ತಂಪಾಗಿತ್ತು ಅಂತ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ರೆಸ್ಟ್ ಮಾಡಿ. ನೋಡಿ, ದೇವಸ್ಥಾನದ ಎದುರಿಗೆ ಒಂದು ಬಸವಣ್ಣನ ತಂದು ನಿಲ್ಲಿಸ್ಕೊಂಡು ಅದಕ್ಕೂ ದೇವರ ಪ್ರಸಾದ ಎಲ್ಲವನ್ನು ತೆಗೆದುಕೊಂಡು ಹೋದರು. ನೋಡಿ, ಹೇಗಿದೆ ವಿಡಿಯೋ ಅಂತ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.